ನಮಸ್ತೆ, BNTVಯ ವೀಕ್ಷಕರೆಲ್ಲರಿಗೂ ನಾನು ನನ್ನ ಲೈಫ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮೈ ತುಂಬಾ ಗೋಲ್ಡು, ಮನೆ ತುಂಬಾ ಕಾರು, ಜೊತೆಗೆ ಒಂದಷ್ಟು ಜನ ಬಾಡಿ ಗಾರ್ಡ್ಸ್, ಇವರೆಲ್ಲರನ್ನ ಇಟ್ಕೊಂಡು ಆರಾಮಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಂತಹ ಈ ವ್ಯಕ್ತಿಗೆ ನಾಲ್ಕು ಗೋಡೆ ಮಧ್ಯೆ ಕೂಡ್ ಹಾಕಿ ನಿಮ್ಮ ವ್ಯಕ್ತಿತ್ವ ಏನು ಅನ್ನೋದನ್ನ ಜನರಿಗೆ ತೋರ್ಸೋದಕ್ಕೆ ಅವಕಾಶ ಮಾಡ್ಕೊಡ್ತಾ ಇದ್ದೀವಿ. ನಿಮ್ಗೆ ಇಷ್ಟ ಬಂದಂಗ ಆಟ ಆಡಿ ಅಂತ ಹೇಳಿ ಅವಕಾಶ ಕೊಟ್ಟಿದ್ದು ಬಿಗ್ ಬಾಸ್. ಬಿಗ್ ಬಾಸ್ ನಂತರ ಇವರ ಲೈಫ್ ಹೇಗಿದೆ, ಬಿಗ್ ಬಾಸ್ಗೆ ಮುಂಚೆ ಇವರ ಲೈಫ್ ಹೇಗಿತ್ತು, ಏನೆಲ್ಲ ಮಾಡ್ತಾ ಇದ್ದಾರೆ, ಫ್ಯೂಚರ್ ಪ್ಲಾನ್ಸ್ ಏನು, ಇದೆಲ್ಲದರ ಬಗ್ಗೆ ಕೂಡ ಇವತ್ತಿನ ವಿಶೇಷ ಕಾರ್ಯಕ್ರಮ ನಾನು ನನ್ನ ಲೈಫ್ ನಲ್ಲಿ ತಿಳಿದುಕೊಳ್ತಾ ಹೋಗೋಣ. ಮೊದಲಿಗೆ ಅವ್ರನ್ನ welcome ಮಾಡ್ಕೊಳ್ಳೋಣ. ಇವತ್ತು ನಮ್ಮ ಜೊತೆ ಭಾಗಿಯಾಗ್ತಾ ಇರುವಂತಹ ವಿಶೇಷ ಅತಿಥಿ gold suresh ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸರ್ ಹೇಗಿದ್ದೀರಿ?
ಮೇಡಮ್ ಚೆನ್ನಾಗಿದ್ದೀನಿ, ತಾವ್ ಹೇಗಿದ್ದೀರಿ?
ಮುಖ ನಗು ಇದೆ, ಬಟ್ ಬಾಡಿ ಸಣ್ಣ ಆಗಿದೆ ಗೊತ್ತಾಗ್ತಾ ಇದೆ. ನಾನು ತುಂಬಾ ಚೆನ್ನಾಗಿದ್ದೀನಿ ಸರ್. ನಿಮ್ಮನ್ನ ಮೀಟ್ ಮಾಡ್ತಾ ಇದ್ದೀನಲ್ಲ, ಗೋಲ್ಡ್ ಏನಾದ್ರು ಕೊಡ್ತೀರಾ ಅನ್ನೋ ಖುಷಿಲಿದ್ದೀನಿ. ಓಕೆ ಸರ್, ನೀವು ಮುಂಚೆ ಏನೇ ಆಗಿರ್ಬೋದು, ಆದ್ರೆ ಜನಕ್ಕೀಗ ತಕ್ಷಣಕ್ಕೆ gold suresh ಅಂತ ಅಂದ್ರೆ ನೆನಪಾಗೋದು ಬಿಗ್ ಬಾಸ್.
ಹೌದು
ಸೊ ಹೇಗಿತ್ತು ಬಿಗ್ ಬಾಸ್?
ಮೇಡಮ್, ಒಂದು ಹೊಸ ಅನುಭವ, ಹೊಸ ಜರ್ನಿ. ಲೈಫಲ್ಲಿ ಕಲಿದಿರೋಂಥ ಸುಮಾರು ಪಾಠಗಳನ್ನ ಬಿಗ್ ಬಾಸ್ ಮನೇಲಿ ಕಲಿತು ಬಂದಿದ್ದೀನಿ. ಆ ಥರ ಒಂದು ಅನುಭವ, ಹೊಸ ಅನುಭವ ಮೇಡಮ್. ಅದು ಪದಗಳಲ್ಲಿ ವರ್ಣನೆ ಮಾಡೋಕ್ಕಾಗದೇ ಇರೋವಂಥದ್ದು. ನಮ್ಮನ್ನ ನಾವು ಒಂದು ಕಲ್ಲನ್ನ ರೂಪವಾಗಿ ಒಂದು ಶಿಲೆಯಾಗಿ ಮಾಡುವಂತ ಒಂದು ಕೆಲಸ ಬಿಗ್ ಬಾಸ್ ಮಾಡ್ತಾರೆ. ಆ ಥರ ಒಂದು ಶಿಲೆಯಾಗಿ ಹೊರಗಡೆ ಬಂದಿದ್ದೀನಿ ಮೇಡಮ್.
ಅಂದ್ರೆ ಖುಷಿ ಇದೆ, ಓಕೆ ಸರ್, ಈಗ ಎಲ್ರಿಗೂ ಅಂದ್ರೆ ಮೋಸ್ಟ್ ಆಫ್ the ಜನಕ್ಕೆ ಗೊತ್ತಿರುವಂತದ್ದು ಬಿಗ್ ಬಾಸ್ ನಲ್ಲಿ gold suresh ಹೇಗಿದ್ರು, gold suresh ಅಂತ ಅಂದ್ರೆ ಗೋಲ್ಡ್ ಹಾಕೊಂಡಿದ್ ಕಾರಣಕ್ಕೆ gold suresh ಅಂತ ಅಂತಾರ, ಅಥವಾ ಮುಂಚೆ ಏನ್ ಮಾಡ್ತಿದ್ರು, ಇದೆಲ್ಲದ್ರ ಬಗ್ಗೆ ಕೆಲವರಿಗೆ ಗೊತ್ತೇ ಇಲ್ಲ.
ಖುಷಿ ಇದೆ ಮೇಡಮ್.
ಮತ್ತೆ ಇನ್ನೊಂದ್ಸತಿ ಸಡನ್ ಆಗಿ ಅಲ್ಲಿಂದ ಆಚೆ ಬರ್ತೀರಿ ಅಂತ ಅಂದಾಗ ಬೇರೆ ಬೇರೆ ಏನೇನೋ ಒಂದಷ್ಟು ಗಾಳಿ ಸುದ್ದಿಗಳೆಲ್ಲ ಬರುತ್ತೆ. ಹಾಗಾಗಿ ನಿಮ್ಮ ಫ್ಯಾಮಿಲಿ, ಪರ್ಸನಲ್ ಲೈಫ್ ಇದ್ರ ಬಗ್ಗೆ ಕೂಡ ಒಂದಷ್ಟು ಮಾತನಾಡ್ತಾ ಹೋಗೋಣ. ನೀವು ಹುಟ್ಟಿ ಬೆಳೆದಿದ್ ಎಲ್ಲಿ, ಅಪ್ಪ ಅಮ್ಮ ಏನ್ ಮಾಡ್ತಾರೆ?
ಮೇಡಮ್, ನಾನು ಮೂಲತಃ ಉತ್ತರ ಕರ್ನಾಟಕದ ಬೆಳಗಾಂ ಜಿಲ್ಲೆಯ ಅಥಣಿ ತಾಲೂಕಿನ ಒಂದು ಕುಗ್ರಾಮ, ಪಾರತ್ನಹಳ್ಳಿ ಅಂತ ನಮ್ಮೂರ ಹೆಸರು. ಅಲ್ಲಿ ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಹುಟ್ಟುತ್ತೇನೆ. 1991ರಲ್ಲಿ ನನ್ನ ಜನನ. ಅದಾದ್ಮೇಲೆ ಅಲ್ಲಿಂದ ಒಂದು 3ನೇ ಕ್ಲಾಸ್ವರೆಗೆ ಎಜುಕೇಷನ್ ನಾನು ಹುಟ್ಟೂರಿನಲ್ಲೇ ಮಾಡ್ತೇನೆ. ಅದಾದ್ಮೇಲೆ ಮೈಸೂರು ಸುತ್ತೂರು ಮಠದಲ್ಲಿ ಎಜುಕೇಷನ್ ಕಂಪ್ಲೀಟ್ ಮಾಡ್ತೇನೆ. ಅದಾದ್ಮೇಲೆ ವಾಪಸ್ ಊರಿಗೆ ಬಂದಾಗ ಮನೆಯಲ್ಲಿ ಅಗ್ರಿಕಲ್ಚರಲ್ ಫ್ಯಾಮಿಲಿ ನಮ್ಮದು. ಅಪ್ಪ, ಅಣ್ಣ, ತಮ್ಮ ಎಲ್ಲರೂ ಹೇಳೋರು ವ್ಯವಸಾಯ ಮಾಡು, ಜಮೀನಿದೆ ಅದರಲ್ಲೇ ದುಡಿ ಅಂತ ಹೇಳೋರು. ಅದ್ಯಾಕೋ ಗೊತ್ತಿಲ್ಲ, ನನಗೆ ವಿದ್ಯೆನೂ ಸರಿಯಾಗಿ ತಲೆಗೆ ಹತ್ತಲಿಲ್ಲ, ಈ ಕಡೆ ವ್ಯವಸಾಯ ಭೂಮಿನೂ ನನ್ನ ಕೈ ಹಿಡಲಿಲ್ಲ. ಆ ಟೈಮಲ್ಲಿ ನಾನು ಏನಾರು ಒಂದು ಕೆಲಸ ಮಾಡೋಣ ಅಂತ ಮನೆ ಬಿಟ್ಟು ಬಂದವನು. ಮೊದಲಿಗೆ ಒಂದೆರಡು ಮೂರು ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿದ್ದೆ. ಒಂದ್ 3-4 ಸಾವಿರ ಸ್ಯಾಲ್ರಿ ತಗೊಂತಾ ಇದ್ದೆ. ಅದಾದ್ಮೇಲೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪರಿಚಯ ಆಗತ್ತೆ. ಅಲ್ಲೊಂದು RSS ನ ಪರಿಚಯ ಆಗುತ್ತೆ.
RSS.
ಅಲ್ಲಿ ಒಂದು 4 ವರ್ಷ ಪೂರ್ಣಾವಧಿ ಕಾರ್ಯಕರ್ತನಾಗಿ ಸೇರ್ಕೋತೀನಿ. ಪೂರ್ಣಾವಧಿ ಕಾರ್ಯಕರ್ತನ ಹೇಗೆ ಅಂತಂದ್ರೆ, ನಮ್ಮನ್ನ ನಾವು ಹೇಗೆ ರೂಪುಗೊಳ್ಳಬೇಕು, ಒಬ್ಬ ವ್ಯಕ್ತಿ ಮನುಷ್ಯನಾಗಿ ಹೇಗೆ ಜೀವನ ಮಾಡಬಹುದು, ಮಾಡ್ತಾನೆ ಅನ್ನೋದನ್ನ ಕಲಿಯೋದಾಗುತ್ತೆ. ಆ ಒಂದು ಕೆಲಸನ ನನಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕಲಿಸ್ಕೊಡುತ್ತೆ. ಅಲ್ಲಿ ಕಲ್ತಂತಹ ಪಾಠಗಳನ್ನ ತೆಗೆದುಕೊಂಡು ನನಗೆ ಅಲ್ಲಿಂದ ಒಂದ್ ಸ್ವಲ್ಪ ಜನ ಸ್ನೇಹಿತರುಗಳು ಸಿಕ್ಕ ಅವ್ರೇನ್ ಹೇಳ್ತಾರೆ, ಒಳ್ಳೆ ಟ್ಯಾಲೆಂಟ್ ಇದೆ, ಅದನ್ನ ಯಾಕೆ ನೀನು ಯೂಸ್ ಮಾಡ್ಕೋಬಾರ್ದು? ನಾನು ಅವ್ರಿಗೆ ಹೇಳ್ತೀನಿ, ಎಜುಕೇಶನ್ ತುಂಬಾ ಕಮ್ಮಿ ಆಗಿದೆ ನಂದು. ಇಲ್ಲ, ನಾವು ಸಪೋರ್ಟ್ ಮಾಡ್ತೀನಿ, ನನಗೆ ತಲೆ ಕೆಡಿಸೋಬೇಡ ನೀನು ಅಂತೇಳಿ ಅವರೆಲ್ಲ ಧೈರ್ಯ ಕೊಟ್ಟು ನನಗೆ ಡೆಲ್ಲಿ ಕಳಿಸಿ ಒಂದು ಕೋರ್ಸ್ ಮಾಡ್ಕೊಂಡ್ ಬರ್ತೇನೆ. ನಾನು ಮಾಡೋ ಬಿಸ್ನೆಸ್ ಓರಿಯೆಂಟೆಡ್ ಆಗಿ ಇಂಟೀರಿಯರ್ ಕೋರ್ಸ್ ಮಾಡ್ಕೊಂಡ್ ಬರ್ತೀನಿ.
ಏನ್ ಕೋರ್ಸ್? ಓಕೆ.
ಆ ಕೋರ್ಸ್ ಮಾಡ್ಕೊಂಡ್ಬಂದು ನಾನು ಇಂಟೀರಿಯರ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ. ಸ್ಟಾರ್ಟಿಂಗ್ ಅಲ್ಲಿ ಇಂಟೀರಿಯರ್ ಮಾತ್ರ ಮಾಡ್ತಾ ಇರ್ತೀನಿ. ಇತ್ತೀಚಿನ ದಿನಗಳಲ್ಲಿ ಕನ್ಸ್ಟ್ರಕ್ಷನ್ ಕೂಡ ದೊಡ್ಡ ಪ್ರಮಾಣದಲ್ಲಿ ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಗಳು, ಸ್ಟಾಫ್ಸ್ ಎಲ್ಲವನ್ನೂ ಇಟ್ಕೊಂಡು ಆ ಬಿಸ್ನೆಸ್ ನಾನು ಮಾಡ್ತಾ ಇದ್ದೀನಿ ಇವಾಗ. ಅದ್ರ ಮಧ್ಯದಲ್ಲಿ ಸುಮಾರು ಪ್ರಾಜೆಕ್ಟ್ಗಳನ್ನ ತಗೊಂಡಾಗ ಅದರಲ್ಲಿ ಮೇಜರ್ ಆಗಿ 2017 ಒಂದು ದೊಡ್ಡ ಪ್ರಾಜೆಕ್ಟ್ ತಗೋತೀನಿ ನಾನು. ಆ ಓನರ್ ಬಂದು ತುಂಬಾ ಗೋಲ್ಡ್ ಹಾಕ್ತಿರ್ತಾರೆ. ಮಧ್ಯರಾತ್ರಿ ನನ್ನನ್ನ ಹೊರಗಡೆ ಕಳಿಸ್ತಾರೆ, ಬೇಡ ಸುರೇಶ್ ಸಾಕು ನಮ್ಗೆ ನಿನ್ ಕೆಲಸ, ನಾನು ಬೇರೆಯವ್ರು ಯಾರೋ ಹೊಸಬರು ಬಂದಿದ್ರೆ ಅವ್ರ ಕಡೆ ನಾವು ಕೆಲಸ ಮಾಡಿಸ್ತೀವಿ, ನಿಮ್ ಕಡೆ ನಮಗ್ ಬೇಡ ಕೆಲಸ. ಆಯ್ತು ಸರ್, ನೀವು 15 ಲಕ್ಷ ಕೊಟ್ಟಿದ್ರೆ ಅಡ್ವಾನ್ಸು, ಇನ್ನ 15 ಲಕ್ಷ ಬ್ಯಾಲೆನ್ಸ್ ಇದೆ ಕೊಡಿ ಸರ್. ಏಯ್ ಕೊಡಲ್ಲ ನಾವು, ನಿನಗೆ ಯಾವ ದುಡ್ಡು ಕೊಡ್ಬೇಕು ನಾವು, ನೀನೇ ನಮ್ಗೆ ಇನ್ನ ಕೊಡ್ಬೇಕು ಅಂತ ನನಗೆ ಹೆದರ್ಸಿ. ಯಾಕಂದ್ರೆ ಅಂತ ದೊಡ್ಡ ವ್ಯಕ್ತಿಗಳ ಜೊತೆ ಆ ಕ್ಷಣಕ್ಕೆ ಆ ಟೈಮಲ್ಲಿ ನಾವು ಫೈಟ್ ಮಾಡೋ ಧೈರ್ಯದಲ್ಲಿ ನಾವ್ ಇರಲ್ಲ, ಅಷ್ಟು ಕೆಪಾಸಿಟಿನೂ ನಮ್ಗೆ ಇರಲ್ಲ ಅವಾಗ.
ಮಾಡಿದ ಕೆಲ್ಸಕ್ಕೂ ಕರೆಕ್ಟ್ ಆಗಿ.
ಕರೆಕ್ಟಾಗಿ ಸ್ಯಾಲ್ರಿ ದುಡ್ಡು ಬರ್ಲಿಲ್ಲ ಅಂತಂದಾಗ ಬಹಳ ಬೇಜಾರಾಗುತ್ತೆ. ಅವತ್ತು ರಾತ್ರಿ ನಾನು ಅವ್ರಿಗೆ ಓಪನ್ ಆಗಿ ಹೇಳ್ಬರ್ತೀನಿ, ಸರ್ ನೀವು ಏನ್ ಓಡಾಡ್ತೀರಾ, ಇದಕ್ಕಿಂತ ಡಬಲ್, ಇದಕ್ಕಿಂತ ಕಾಸ್ಟ್ಲಿ ಕಾರಲ್ಲಿ ನಾನು ಓಡಾಡ್ತೀನಿ ಸರ್, ನೀವೇನ್ ಹಾಕ್ತೀರಾ ಅದಕ್ಕಿಂತ ಗೋಲ್ಡ್ ಜಾಸ್ತಿ ಹಾಕ್ತೀನಿ ಸರ್ ಅಂತ ಅವತ್ತು ನಾನು ಚಾಲೆಂಜ್ ಮಾಡಿ ಬಂದವನು. ಮುಂದೊಂದ್ ದಿನ ನಾನು ಅವ್ರ ಮನೆಗೆ ಹೋದಾಗ ಅವರೇ ನನ್ನನ್ನು ಒಪ್ಕೋತಾರೆ, ಅವರೇ ನನಗೆ ಹೇಳ್ತಾರೆ ನೀನ್ gold suresh ಅಂತ ಅವರೇ ನನಗೆ ಫಸ್ಟ್ ನಾಮಕರಣ ಮಾಡ್ತಾರೆ. ಅಲ್ಲಿಂದಾನೇ ಅದೊಂದು ಜರ್ನಿ ಸ್ಟಾರ್ಟ್ ಆಗುತ್ತೆ. ಆ ತರದೊಂದು ಲೈಫ್ ಸ್ಟೈಲಲ್ಲಿ ನಡ್ಕೊಂಡ್ ಬಂದವನು ನಾನು.
ಅಂದ್ರೆ ಈಗ ಅಂದ್ರೆ ನಿಮ್ ಕೆಲ್ಸ ಎಲ್ ಮಾಡ್ತಾ ಇದ್ರಿ ಅವ್ರನ್ನ ನೋಡಿ ಗೋಲ್ಡ್ ಹಾಕ್ಬೇಕು ಅನ್ನೋ ಆಸೆ ಬಂತು.
ಇಲ್ಲ ಇಲ್ಲ, ಅವರು ನನ್ನನ್ನು ಅವಮಾನ ಮಾಡಿ ಹೊರಗಡೆ ಕಳಿಸಿದಾಗ ನಾನು ಅಲ್ಲಿ ಚಾಲೆಂಜ್ ಮಾಡಿ ಬಂದಾಗ ನನಗೆ ಬಂದಿದ್ದು ಅದು.
ಯಾರು ಅವಮಾನ ಮಾಡಿದ್ರು ಅವ್ರ
ಯಾರು ಅವಮಾನ ಮಾಡಿದ್ರು ಅವರೇ ನನ್ನ ಸನ್ಮಾನ ಮಾಡಿದ್ರು. ನನಗೆ ತುಂಬಾ ಖುಷಿ ಆಯ್ತು. ಆಯ್ತು ಸರ್, ನೀವು ಹೇಳ್ದಂಗೆ ಇನ್ಮೇಲೆ ನಾನು gold suresh ಆಗಿ ಮೆರಿತೀನಿ ಬಿಡಿ ಸರ್ ಅಂತ ಹೇಳಿದೆ. ಅವತ್ತಿಂದ ಆ ಹೆಸರು ಹಂಗೆ ಹೋಗ್ತಾ ಇದೆ. ತುಂಬಾ ನನಗೆ ಗೊತ್ತಿರೋ ಸ್ನೇಹಿತರುಗಳು ಮಾತ್ರ ಕರಿತಾ ಇದ್ರು. ನನ್ನ ಅಕ್ಕಪಕ್ಕದಲ್ಲಿರುವಂತವ್ರು, ದೂರದ ಸಂಬಂಧಿಕರು, ಸ್ನೇಹಿತರುಗಳು, ಇವ್ರು ಮಾತ್ರ ನನ್ನನ್ನು gold suresh ಅಂತ ಕರಿತಾ ಇದ್ರು. ನಾನು ಏನೋ ಹಾಕಿಲ್ಲ ಅಂದ್ರೆ ನನ್ನ gold suresh ಅಂತಾನೆ ಕರಿತಾ ಇದ್ರು ಅವರು. ಆ ಒಂದು ಫೀಲ್ ಎಲ್ಲೋ ಬರ್ತಿತ್ತು, ಏ ಬಿಡು ಒಳ್ಳೆ ನನ್ ಮಾಡೋ ಕೆಲಸ ಅವ್ರಿಗೆ ಇಷ್ಟ ಆಗ್ತಿತ್ತು.
ಬೇರೆ ಬೇರೆ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ವಿ. ಇದೆಲ್ಲ ನೋಡಿದಾಗ ಅವರೆಲ್ಲರೂ ಹಂಗೆ ಅನ್ನೋರು, ಏ ಬಿಡು ನೀನ್ ಗೋಲ್ಡ್ ಹಾಕಿಲ್ಲ, ನಿನ್ ಗೋಲ್ಡೇ ಮಾರಾಯ, ನಿನ್ ಗೋಲ್ಡೇ ಮಗ ಅಂತೆಲ್ಲ ಸ್ನೇಹಿತರು ಕರೆಯೋರು. ಅವಾಗ ಖುಷಿ ಆಗೋದು. ಅದೇ ಒಂದ್ ಹೆಸರು ಅಷ್ಟೇ ಮುಂದುವರ್ಕೊಂಡ್ ಬಂದಿದೆ ಮೇಡಮ್.
ಓಕೆ. ಅಪ್ಪ ಅಮ್ಮ, ನೀವು ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಹೇಳಿದ್ರಿ.
ಹೌದು
ಅಪ್ಪ ಅಮ್ಮ ಇರೋ ಜಮೀನಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು, ಮಕ್ಕಳನ್ನ ಸಾಕ್ತಾ ಇದ್ರು. ಇವಾಗ ಹೇಗಿದ್ದಾರೆ ಅಪ್ಪ ಅಮ್ಮ, ಏನ್ ಮಾಡ್ತಿದ್ದಾರೆ?
ಮೇಡಮ್, ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ. ತಂದೆಗೆ 85 ವರ್ಷ ಮೇಲಾಗಿದೆ. ತಾಯಿ ನಮ್ಮ ಜೊತೆ ಬೆಂಗಳೂರಲ್ಲಿದ್ದಾರೆ, ತಂದೆ ಊರಲ್ಲಿ ಇರ್ತಾರೆ. ಅವ್ರಿಗೆ ಹಳ್ಳಿ ಬಿಟ್ಟು ತೋಟ ಬಿಟ್ಟು ಸಿಟಿಗೆ ಬರಕ್ ಇಷ್ಟ ಇಲ್ಲ.
ತುಂಬಾ ಜನ ಕತೆ.
ಹಳ್ಳಿ ಜನರ ಹಳ್ಳಿ ವಾತಾವರಣದಲ್ಲಿ ಬೆಳೆದಂತವ್ರು ಯಾರಿಗೂ ಕೂಡ ಹಳ್ಳಿ ಬಿಟ್ಟು ಸಿಟಿಗೆ ಬರಕ್ ಯಾರು ಇಷ್ಟಪಡಲ್ಲ. ಅದ್ರಲ್ಲೂ ನಮ್ಮ ತಾಯಿಗೆ ನಾನು ಮುದ್ದಿನ ಮಗ, ನಾನು ಕರೆದೆ, ಬಾ ಅಮ್ಮ ಬಂದು ನಮ್ಮ ಜೊತೆಗೆ ಸ್ವಲ್ಪ ದಿನ ಟೈಮ್ ಸ್ಪೆಂಡ್ ಮಾಡು, ನನ್ನ ಮಗಳಿದ್ದಾಳೆ, ಮಗಳ ಜೊತೆಗೆ ಮೊಮ್ಮಗಳ ಜೊತೆಗೆ ನೀನು ಒಂದು ಟೈಮ್ ಸ್ಪೆಂಡ್ ಮಾಡಿದಾಗ ನಮ್ಮ ತಾಯಿ ಖುಷಿಯಿಂದ ಬಂದು ನಮ್ಮ ಜೊತೆಗೆ ಇಲ್ಲೇ ಇದ್ರು. ಅವ್ರು ಹೋಗ್ತಾರೆ ಅವಾಗ ಅವಾಗ, 3 months 2 months ಒಂದ್ಸಲ ಊರಲ್ಲಿ ಇರ್ತಾರೆ, ಅಲ್ಲೂ ಇರ್ತಾರೆ ಇಲ್ಲೂ ಇರ್ತಾರೆ. ತುಂಬಾ ಖುಷಿ ಆಗಿದ್ದಾರೆ, ಹ್ಯಾಪಿ ಆಗಿದ್ದಾರೆ ಎಲ್ಲರೂ ಕೂಡ, ಫ್ಯಾಮಿಲಿಯಲ್ಲಿ ಕೂಡ. ಮೇಡಮ್ ನಾವು ಟೋಟಲ್ 8 ಜನ ಮಕ್ಕಳು ಮೇಡಮ್.
8 ಜನ. ನೀವ್ ಎಷ್ಟನೇವರು?
ನಾಲ್ಕು ಜನ ಗಂಡು ಮಕ್ಕಳು, 4 ಜನ ಹೆಣ್ಣು ಮಕ್ಕಳು. ನಾನು 7ನೇ ಅವನು. ನನ್ನ ತಮ್ಮ ಇದ್ದಾನೆ, ಆರ್ಮಿಯಲ್ಲಿ ವರ್ಕ್ ಮಾಡ್ತಾನೆ,
ಉಳ್ದವರೆಲ್ಲ ಏನ್ ಮಾಡ್ತಿದ್ದಾರೆ?
ಅಗ್ರಿಕಲ್ಚರ್ ಜಮೀನ ನೋಡ್ಕೊಂತಾರೆ ಇಬ್ರು ಕೂಡ. ಅಕ್ಕಂದ್ರದೆಲ್ಲ ಮದ್ವೆ ಆಗಿದೆ, ವೆಲ್ ಸೆಟಲ್ಡ್ ಎಲ್ರು ಇವಾಗ.
ಎಲ್ರು ಆರಾಮಾಗಿದ್ದಾರೆ ಇವಾಗ. ಯಾವಾಗ ಮದ್ವೆ ಆದ್ರಿ? ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ?
ಮೇಡಮ್ ಇಲ್ಲ ಮೇಡಮ್, ಅರೇಂಜ್ ಮ್ಯಾರೇಜು.
ಓಕೆ,
ಕೋವಿಡ್ ಅಂತ ಒಂದು ಮಹಾಮಾರಿ ಬಂದು ಒಕ್ಕಲಿಸಿದಾಗ ಎರಡನೇ ಕೋವಿಡ್ ಟೈಮಲ್ಲಿ ನಾನು ಮದುವೆ ಆಗಿದ್ದು, ಸೆಕೆಂಡ್ ವೇವ್ ಅಲ್ಲಿ.
ಸೆಕೆಂಡ್ ವೇವ್ ಅಲ್ಲಿ. ಅಂದ್ರೆ ಅರೇಂಜ್ ಮ್ಯಾರೇಜ್ ಯಾರ್ ಕಡೆಯಿಂದ ಬಂತು ಪ್ರಪೋಸಲ್, ಹೇಗ್ ಬಂತು? ಈಗ ಅಷ್ಟ್ರಲ್ಲಾಗ್ಲೇ ಗೋಲ್ಡ್ ಆಯ್ತು ಅಂತ
ಮೇಡಮ್ ನನಗೆ ಲವ್ ಮಾಡಕ್ ಆಪ್ಷನ್ಸ್ ಇರ್ಲಿಲ್ಲ, ಯಾಕಂದ್ರೆ ಕೂಡು ಫ್ಯಾಮಿಲಿ ಆಗಿರೋದ್ರಿಂದ ಲವ್ಗೆ ಒತ್ತು ಕೊಡ್ತಾ ಇರ್ಲಿಲ್ಲ ಜಾಸ್ತಿ.
ಯಾಕೆ ಸರ್?
ಮನೆಯಲ್ಲಿ ನಾವು ತೋರ್ಸಿರೋ ಹುಡುಗಿನ ಮದುವೆ ಮಾಡ್ಕೋಬೇಕು ಅನ್ನೋದೊಂದು ಅವ್ರ ಹಠ ಆಗಿತ್ತು. ಆಮೇಲೆ ನಮ್ಮೂರ್ ಕಡೆ ಹುಡುಗಿನೇ ನೀನ್ ಮದುವೆ ಮಾಡ್ಕೋಬೇಕು ಅಂತ ನಮ್ಮ ಮನೆಯಲ್ಲಿ ಒತ್ತಾಯ ಇತ್ತು.
ಅಂದ್ರೆ ಫ್ಯಾಮಿಲಿಗೆಲ್ಲ ಹೊಂದ್ಕೊಳ್ತಾರೆ ಮಗಳು.
ಅದಕ್ಕೆ ಹೊಂದ್ಕೊಳ್ಳೋ ತರ ಬೇಕು ಅಂತ ಇತ್ತಿದ್ದು. ಅದಕ್ಕೆ ನಾನು ಸುಮಾರು ಒಂದು 140 ಜನ 148 ಜನ ಹುಡುಗಿರನ್ನ ನೋಡಿದೆ, ಸುತ್ತಿ ಸುತ್ತಿ ಸುತ್ತಿ.
ರೆಕಾರ್ಡ್ ಮಾಡ್ಬೇಕು ಅಂತಿದ್ರ ನಿಮ್ಗೆ?
ಇಲ್ಲ ಮೇಡಮ್, ಹೇಗಾಗೋದಂದ್ರೆ ಒಂದೊಂದು ಒಬ್ಬೊಬ್ಬ ಫ್ಯಾಮಿಲಿಯಲ್ಲಿ ಹೇಳೋರು, ಇಲ್ಲ ನಾವು ಬೆಂಗಳೂರಿಗಾದ್ರೆ ಕೊಡಲ್ಲ ಹೆಣ್ಮಗಳನ್ನ, ದೂರ ಆಗತ್ತೆ, ಹೋಗೋದು ಬರೋದು ಆಗಲ್ಲ, ಕಷ್ಟ ಆಗತ್ತೆ. ಆಮೇಲೆ ಒಬ್ಬೊಬ್ರು ಅನ್ನೋರು ಬಿಸ್ನೆಸ್ ಮ್ಯಾನಿಗೆ ನಾವು ಕೊಡಲ್ಲ, ಅವ್ನು 10,000 ಸ್ಯಾಲ್ರಿ ತಗೊಂಡು ಗೌರ್ಮೆಂಟ್ ಎಂಪ್ಲಾಯಿಗೆ ಕೊಡ್ತೀವಿ ಅಂತ ಹೇಳೋರು. ತುಂಬಾ ಬೇಕಾಗಿರೋಂಥ ಒಬ್ರು ಸ್ವಾಮೀಜಿಯವರು ಅವನ ಪ್ರೊಫೈಲ್ನ ಕಳಿಸ್ತಾರೆ, ನೋಡು ನಮ್ಮ ಶಿಷ್ಯನ ಮಗಳಿವರು, ಒಂದ್ಸಲ ನೀನ್ ಓಕೆ ಅಂದ್ರೆ ಬೇಕಾದ್ರೆ ನೋಡ್ಬೋದು, ಮಾತಾಡ್ಬೋದು ಅಂತ ಹೇಳ್ತಾರೆ. ಗುರುಗಳು ನೀವು ಹೇಳ್ದಾಗೆ ಆಗ್ಲಿ ಗುರುಗಳೇ ಅಂತ ನಾನು ಹೇಳ್ತೀನಿ. ಅವತ್ತು ಅವರು ಆ ಪ್ರಪೋಸಲ್ನ ಕಳಿಸಿದಾಗ ಪ್ರೊಫೈಲ್ ನನಗೂ ಇಷ್ಟ ಆಯ್ತು. ಮನೇಲಿ ಆ ಪ್ರೊಫೈಲ್ನ ಕಳಿಸಿದ್ವಿ, ಮನೇಲಿ ತೋರಿಸಿದ್ವಿ, ಎಲ್ರು ಮನೆಯವರೆಲ್ಲ ಒಪ್ಕೊಂಡ್ರು, ಎಲ್ರು ಸೇರಿ ಮದುವೆ ಮಾಡ್ಕೊಟ್ರು.
ಎಲ್ರು ಸೇರ್ ಮದ್ವೆ ಮಾಡ್ಕೊಟ್ರು. ಹೇ, ಹುಡ್ಗ ಹುಡ್ಗಿ ಮಾತಾಡ್ಲಿಲ್ಲ?
ಇಲ್ಲ ಮೇಡಮ್, ನಾನು ಅವಕಾಶನೇ ಸಿಕ್ಕಿಲ್ಲ ನನಗೆ.
ಓಕೆ, ಅಂದ್ರೆ ಮದ್ವೆ ಆದ್ಮೇಲೆನೆ ಮಾತುಕತೆ ಎಲ್ಲ.
ಮದುವೆ ಆದ್ಮೇಲೆ ಮಾತು.
ಈಗ ಹೇಗಿದೆ ಲೈಫ್?
ಚೆನ್ನಾಗಿದೆ ಮೇಡಮ್. ಒಬ್ಳು ಮಗಳಿದ್ದಾಳೆ, ಮುದ್ದಾದ ಕುಟುಂಬ, ಚಿಕ್ಕದು, ಸಾಕು. ಜೀವನ ತುಂಬಾ ನೆಮ್ಮದಿಯಾಗಿದೆ.
ಹೆಂಡತಿ ಇದನ್ನೆಲ್ಲ ಮುಂಚೆ ನೋಡಿದವರು, ಅಂದ್ರೆ gold suresh ಅಂತ ಇದಾರೆ, ಅವ್ರನ್ನ ನಾನ್ ಮದ್ವೆ ಆಗ್ತಿದ್ದೀನಿ ಅಂತ ಹೇಳಿ ಗೊತ್ತಿರತ್ತೆ. ಬಟ್ ಮದ್ವೆ ಆಗ್ ಬಂದಾದ್ಮೇಲೆ ಏನೇನೆಲ್ಲ ಫೇಸ್ ಮಾಡ್ಬೇಕಾಗತ್ತೆ, ಒಂದು ಪ್ರಾಬ್ಲಮ್ ಆದ್ರೂನು ಫೇಸ್ ಮಾಡ್ಬೇಕು, ಖುಷಿಯಾಗಿದೀವಿ ಅಂತ ಹೇಳಿದ್ರು ಅಕ್ಸೆಪ್ಟ್ ಮಾಡ್ಬೇಕು, ಈ ತರದೆಲ್ಲ ಇಟ್ಕೊಂಡ್ ಬಂದಿರ್ತಾರೆ.
ಹೌದು
ಏನಂತ ಹೇಳಿದ್ರು ಅವ್ರು ಫಸ್ಟ್ ಟೈಮ್ ನಿಮ್ಗೆ ಮದ್ವೆ ಆದ್ಮೇಲೆ?
ಮೇಡಮ್, ನನಗೇನ್ ಧೈರ್ಯ ಇದೆಯೋ ಅದಕ್ಕಿಂತ ಜಾಸ್ತಿ ಧೈರ್ಯ ನನ್ನ ಹೆಂಡತಿಗಿದೆ.
ಓಕೆ, ಏನಾದ್ರೂ ಫೇಸ್ ಮಾಡ್ತೀನಿ.
ಏನಾದ್ರೂ ಫೇಸ್ ಮಾಡೋಣ ಅಂತ ಹೇಳಿ. ಜೀವನದಲ್ಲಿ ತುಂಬಾ ಏಳು ಬೀಳುಗಳನ್ನ ನೋಡ್ಬಿಟ್ಟಿದ್ದೀನಿ ಮೇಡಮ್ ನಾನು. ಮದ್ವೆಯಲ್ಲಿ ನನಗೆ gold suresh ಅಂತ ಕರಿತಾ ಇದ್ರು ಅಂತ ಅಷ್ಟೇ ಗೊತ್ತು ಅವಳಿಗೆ. ಅಷ್ಟೊಂದೆಲ್ಲ ಗೋಲ್ಡ್ ಹಾಕೊಂಡು ಓಡಾಡ್ತಾ ಇರ್ಲಿಲ್ಲ ನಾನು ಯಾವತ್ತೂ ಕೂಡ. ಯಾಕಂದ್ರೆ ನನ್ನ ಜೊತೆಗಿರೋ ಸ್ನೇಹಿತರುಗಳು ಕರೀತಾರೆ, ಮದ್ವೆ ಟೈಮಲ್ಲೆಲ್ಲ ಕರೀತಾ ಇದ್ರಲ್ಲ, ಅದೆಲ್ಲ ನೋಡ್ಬಿಟ್ಟು ಅವಳು ಅವಾಗಲೂ ಕೇಳೋಳು, ಏನಿದು ಏನಿದು ಯಾಕೆ ಹಿಂಗ್ ಕರೀತಾರೆ ಅಂತ ಅವಳು. ಮುಂದೊಂದಿನ ಗೊತ್ತಾಗತ್ತೆ ನಿನಗೆ ಅಂತ ಹೇಳ್ತಿದ್ದೆ ನಾನು. ಯಾವತ್ತೂ ಕೂಡ ಅವಳು ಎದೆಗುದಿದವಳು, ನನಗೆ ಧೈರ್ಯ ಹೇಳ್ತಾಳೆ ಅವಳು, ಬೇಕಾದ್ರೆ ಇನ್ನ ಬಿಡ್ರಿ ಮಾಡೋಣ ಮಾಡೋಣ ಬಿಡ್ರಿ, ಏನಾರು ಒಂದು ಹೊಸದು, ಇನ್ನೊಂದ್ ಏನಾರು ಸ್ಪೆಷಲ್ ಆಗಿ ಮಾಡೋಣ, ಈ ತರ ಸ್ಟ್ರಾಂಗ್ ಇದ್ದಾಳೆ ಅವಳೇ, ನನ್ನ ಧೈರ್ಯಗಳನ್ನ ಹೇಳುವಂಥವಳು.
ಸ್ಟ್ರಾಂಗ್ ಇದಾರೆ.
ಆ ತರ ಇದ್ದಾಗ ನನಗೆ ಯಾವತ್ತೂ ಕೂಡ ಅವಳಿಂದ ಯಾವ ವಿಷಯ ಮುಚ್ಚಿಡ್ಬೇಕು, ಯಾವ್ದನ್ನ ಹೈಡ್ ಮಾಡಿ ಅವಳ ಹತ್ರ ಇದ್ ಮಾಡ್ಬೇಕು ಅನ್ನೋದು ಯಾವತ್ತೂ ನನಗೆ ಅನಿಸ್ಲಿಲ್ಲ.
ಬಿಗ್ ಬಾಸ್ ಕಾಲ್ ಬಂದಾಗ ಏನಂತ ಅಂದ್ರು ವೈಫ್?
ಫಸ್ಟ್ಗೆ ಶಾಕ್ ಆಗಿದ್ದು. ಅವರು ನಾವೆಲ್ಲ ಫ್ಲೈಟಲ್ಲಿ ಬರ್ತಾ ಇದ್ವಿ, ಏರ್ಪೋರ್ಟ್ ಅಲ್ಲಿ ಚೆಕ್ ಇನ್ ಆಗ್ಬೇಕಾದ್ರೆ ಕಾಲ್ ಬಂದಿತ್ತು ಫಸ್ಟ್. ಹಿಂಗ್ ಬಂದಿದೆ ಅಂತ ಹೇಳಿದಾಗ ಅವಳು ನಗ್ತಾ ಇದ್ಲು, ಏ ಸುಮ್ನೆ ಕಾಮಿಡಿ ಮಾಡ್ತೀರಾ ನೀವು, ಮಾಡೋ ಕೆಲಸ ಇಲ್ವಾ ಹಂಗೆ ಹಿಂಗೆ ಅಂತಿದ್ಲು. ಆಮೇಲೆ ಅದು 3-4 ಮೀಟಿಂಗ್ ಆದ್ಮೇಲೆ ಅವಳಿಗೆ ಕನ್ಫರ್ಮ್ ಆಗಿ ಹೇಳಿದೆ, ಇಲ್ಲ ಈ ತರ ಹೋಗ್ತಾ ಇದ್ದೀನಿ ಹೆಂಗೆ ಅಂತ ಕೇಳಿ. ನೀವೇನೋ ಹೋಗ್ತೀರಾ, ಬಿಸ್ನೆಸ್ ಯಾರು ನೋಡ್ಕೋತಾರೆ, ಅದು ಒಂದು ಕ್ವಶನ್ ಮಾರ್ಕ್ ಮೊದ್ಲಿಂದಾನು ಇತ್ತು ನಮ್ಗೆ. ನಾನು ಹೇಳ್ದೆ, ನಮ್ ಸ್ಟಾಪ್ ಇದ್ದಾರೆ, ಅದ್ರ ಜೊತೆಗೆ ನೀನು ಸಪೋರ್ಟ್ ಮಾಡು, ನೋಡ್ಕೊಡ್ರಿ ಒಂದು ನಾನು ಬರೋರ್ಗೆ ಅಂತ ಹೇಳಿದಾಗ ಒಪ್ಕೊಂಡ್ಲು ಪಾಪ. ಆಮೇಲೆ ಕೊನೆ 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 ಕೊನೆಗೆ ಅವಳು ಹೇಗಾಯ್ತು ಅಂದ್ರೆ, ನಮ್ಮ ಆಫೀಸ್ ಸ್ಟಾಫ್ಸ್ಗಳು ಯಾರೋ ಅವಳಿಗೆ ಸಪೋರ್ಟ್ ಅಂದ್ರೆ ಚೆನ್ನಾಗಿ ಅವಳಿಗೆ ಇನ್ಫಾರ್ಮೇಶನ್ ಕರೆಕ್ಟಾಗಿ ಕೊಡದೇ ಇರೋ ಕಾರಣಕ್ಕೋಸ್ಕರ ಅವಳು ಎಲ್ಲಿ ಅದನ್ನ ನಾವು ಇರೋ ಬಿಸ್ನೆಸ್ನ ಮತ್ತೆ ಇದ್ ಮಾಡ್ಕೋಬೇಕಾಗತ್ತೆ, ನೀವು ಬಂದು, ಯಾಕಂದ್ರೆ ನೀವು ಕಟ್ಟಿರೋ ಸಂಸ್ಥೆ ನಿಮ್ಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಏನೇನ್ ಮಾಡ್ಬೇಕು ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ನನಗೆ ಅದು ಐಡಿಯಾ ಬರ್ತಾ ಇಲ್ಲ, ಯಾಕಂದ್ರೆ ನಾನು ಅವಳನ್ನ ಯಾವ್ದು ಬಿಸ್ನೆಸ್ಗೂ ಇನ್ವಾಲ್ವ್ ಮಾಡಿರ್ಲಿಲ್ಲ. ವಿಷಯ ಹೇಳ್ತಿದ್ದೆ ಅಷ್ಟೇ, ಬಟ್ ಯಾವ್ದು ಇನ್ವಾಲ್ವ್ ಮಾಡಿರ್ಲಿಲ್ಲ. ಆವಾಗ ಅವಳು ತುಂಬಾ ಕೂಗ್ತಾ ಇದ್ಲು. ಆ ಕ್ಷಣಕ್ಕೆ ನನಗೆ ಸ್ವಲ್ಪ ಇಂಟರ್ನಲ್ ವಿಷಯಗಳನ್ನ ನಡೆದೋಗಿತ್ತು. ಅದಕ್ಕೆ ನಾನು ಬರ್ಬೇಕಂತ ನಿರ್ಧಾರ ಮಾಡ್ಕೊಂಡು ಬಂದೆ.
ಓಕೆ, ಮಗಳು.
ಹೆಣ್ಣು ಮಗಳೇ ಬೇಕು ಅಂತ ದೇವ್ರಿಗೆ ಹರಕೆ ಹೊತ್ತು ಪಡೆದಂತ ಮಗಳು ಅವಳು.
ಯಾಕೆ ಹೆಣ್ಮಗುನೇ ಬೇಕು?
ಮೇಡಮ್, ಗಂಡು ಮಕ್ಳಿಗೆ ಸ್ವಾರ್ಥಿಗಳು. ಆಸ್ತಿ ಮಾಡಿ ಇಟ್ಬಿಡ್ತೀವಿ, ಆಸ್ತಿ ಮಾಡಿದ ತಕ್ಷಣ ದೊಡ್ಡವರಾಗ್ಬಿಡ್ತಾರೆ. ದೊಡ್ಡವರಾದ ತಕ್ಷಣ ಅಪ್ಪ ಅಮ್ಮನ ಹೊರಗಡೆ ಹಾಕುವಂತ ಜಮಾನ ಮೇಡಮ್ ಇದು. ಆ ಕಾಲ ನಡೀತಾ ಇದೆ. ನಿಮಗೆ 100ರಲ್ಲಿ ಒಂದು 5-10% ಮಾತ್ರ ಒಳ್ಳೆ ಗಂಡು ಮಕ್ಳು ಸಿಗ್ತಾರೆ, ಇನ್ನು ಉಳಿದವರೆಲ್ಲ ಅವರೇ. ಸುಮಾರು ನೋಡ್ತೀನಿ ನಾನು, ಎಷ್ಟೊಂದ್ ಜನ ನನಗೆ ಫೋನ್ ಮಾಡ್ತಾರೆ, ಅಣ್ಣ ನಮ್ಮನ್ನ ಮಕ್ಕಳು ಹೊರಗಡೆ ಹಾಕಿದ್ದಾರೆ, ಮನೆಯಿಂದ ಹೊರಗಡೆ ಹಾಕಿದ್ದಾರೆ, ಎಲ್ಲಾರು ಒಂದ್ ದಾರಿ ಮಾಡ್ಕೊಡಿ ನಮ್ಗೆ, ಏನಾರು ಒಂದ್ ಮಾಡ್ಕೊಡಿ. ಅವಾಗ ನಾನು ದೇವ್ರ ಹತ್ರ ಅನ್ಕೋತಾ ಇದ್ದೆ, ಅಪ್ಪ ನನಗೆ ಹೆಣ್ಮಗಳೇ ಆಗ್ಬೇಕಪ್ಪ, ಹೆಣ್ಮಗನೇ ಆಗ್ಬೇಕಪ್ಪ ಅಂತ. ನನ್ನ ತಾಯಿ ಹೇಳೋರು, ಏ ಇಲ್ಲ ನಿನ್ ಗಂಡು ಮಗನೇ ಆಗತ್ತೆ ಅಂತ. ಬಟ್ ನನಗೆ ಹೆಣ್ಮಗ ಆದಾಗ ನನಗೆ ಆದಂತ ಆ ಖುಷಿ ಆನಂದ ಬಾಷ್ಪ ಇವತ್ತು ನನ್ನ ಜೀವನದಲ್ಲಿ ಬೆಸ್ಟ್ ಮೂಮೆಂಟ್ ಯಾವ್ದಾದ್ರು ಇತ್ತು ಅಂದ್ರೆ ಅದು ಮೇಡಮ್. ನಾನು
ಇರ್ಸುಮುರ್ಸು ಆಗಿದೆಯಾ ಯಾವತ್ತಾದ್ರೂ ಈ gold suresh ಅಂತ ಹೇಳಿ ಜನ ಕರೆಯೋದಕ್ಕೆ?
ಮೇಡಮ್ ಆ ಥರ ಏನಾಗಿಲ್ಲ. ಒಂದು ದೊಡ್ಡ ಒಂದು ಕರ್ನಾಟಕದಲ್ಲಿ ಎಲ್ಲೋ ಒಂದ್ ಕಡೆ ನೋಡಿದ್ರೆ, ಒಂದ್ ಮೂಲೆಯಲ್ಲಿ ನೋಡಿದ್ರೆ ಒಂದು gold suresh ಅಂತ ಒಂದ್ ಚಿಕ್ಕ ಹೆಸರು ಬಂದಾಗ, ಅದು ಅಷ್ಟು ದೊಡ್ಡದಾಗಿ ಜನಗಳ ಕಣ್ಣಿಗೆ ಕಾಣಿಸಿದಾಗ ಎಲ್ಲೋ ಒಂದ್ ಕಡೆ ಪ್ರೌಡ್ ಫೀಲ್ ಆಗುತ್ತೆ. ಒಂದ್ ಕಡೆ ಯಾರು ಇಟ್ಕೊಳ್ದೇ ಇರೋ ಹೆಸರನ್ನ ನನಗೆ ಮಾತ್ರ ಇಟ್ಟಿದ್ದಾರೆ, ನಾನು ಮಾತ್ರ ಅದನ್ನ ಹೆಸರಲ್ಲಿ ಕರೀತಾರಲ್ಲ ಎಲ್ಲರೂ ನನ್ನನ್ನ ಅಂತ ಫೀಲ್ ಆಗುತ್ತೆ. ಗುಡ್ ಫೀಲ್ ಇದೆ. ಇರ್ಸುಮರ್ಸ್ ಅಂತ ಯಾವತ್ತೂ ಆಗಿಲ್ಲ ಮೇಡಮ್.
ಎಷ್ಟು ಕೆಜಿ ಗೋಲ್ಡ್ ಇದೆ ಸರ್? ನಿಮ್ ಹೆಂಡತಿದೆಲ್ಲ ಸೇರಿಸ್ಬೇಡಿ, ನಿಮ್ದು ಮಾತ್ರ ಹೇಳಿ.
ನಮ್ಗಿದೆ ಇದೆ ಮೇಡಮ್, 1.5-2 ಕೆಜಿ ಇದೆ.
2 ಕೆಜಿ. ಸರ್, ರೇಟ್ ಗೀಡ್ ಯಾವತ್ತೂ ಆಗಿಲ್ವಾ?
ಎಲ್ಲ ನಾನು ಡಿಕ್ಲೇರ್ ಮೇಡಮ್, ನಾನು IT declare ಮಾಡೇ ನಾನು ಮಾಡಿದ್ದೀನಿ, ಯಾವುದು ಕದ್ದು ಮುಚ್ಚು ಏನಿಲ್ಲ.
ಓಕೆ ಸರ್, ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಇದೇ ರೀತಿ ಮತ್ತಷ್ಟು ಮಾತಾಡೋಣ, ಯಾಕಂತ ಹೇಳಿದ್ರೆ ಇನ್ನೂ ತುಂಬಾ ವಿಚಾರಗಳಿದೆ. ಮುಂದಿನ ಎಪಿಸೋಡ್ಗಳಲ್ಲಿ ಮಾತಾಡ್ತಾ ಹೋಗೋಣ. ಧನ್ಯವಾದಗಳು.
Thank you, thank you.
BNTV, ಇದು ನಿಮ್ಮ ಧ್ವನಿ.